ಕೋಲಾರ ಮೀಸಲು ಕ್ಷೇತ್ರದ ಮೈತ್ರಿ ಅಭ್ಯರ್ಥಿ ಮಲ್ಲೇಶ್ ಬಾಬುರವರನ್ನು ಹೆಚ್ಚು ಬಹುಮತಗಳಿಂದ ಗೆಲ್ಲಿಸಲು ನಮ್ಮ ಕ್ಷೇತ್ರದಿಂದಲೂ ಅತಿ ಹೆಚ್ಚು ಜನ ಬಂದು ಬೆಂಬಲ ನೀಡುತ್ತಿದ್ದಾರೆ ಎಂದು bjp ಮುಖಂಡ ವೇಣುಗೋಪಾಲ್ ಹೇಳಿದರು. ಚಿಂತಾಮಣಿ ತಾಲೂಕಿನ ಕಸಬಾ ಹೋಬಳಿ ಸೀಕಲ್ ಗ್ರಾಮದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇವತ್ತು congress ಪಕ್ಷ 40 ಸ್ಥಾನಗಳಿಗೆ ಕುಸಿದಿದೆ. ಅದೇ ರೀತಿಯಲ್ಲಿ ಕರ್ನಾಟಕದಲ್ಲೂ ಕೂಡ ಮುಂಬರುವ ದಿನಗಳಲ್ಲಿ congress ಸರ್ಕಾರ ಬೀಳುವುದು ನಿಶ್ಚಿತ. ಈ ನಿಟ್ಟಿನಲ್ಲಿ ಮಲ್ಲೇಶ್ ಬಾಬುರವರಿಗೆ ದೊಡ್ಡ ಮಟ್ಟಕ್ಕೆ ಬೆಂಬಲ ನೀಡಿ ಅವರನ್ನು ಗೆಲ್ಲಿಸಬೇಕು ಎಂದು ಹೇಳಿದರು.
ನಮಗೇನಾಗಿದೆ, bjp Janata Dal ಮೈತ್ರಿ ಆದರೆ 100% ಸಕ್ಸಸ್ ಆಗುತ್ತೆ, ಅದೇನು ಹೇಳಿ ಹಾಲು ಸಕ್ಕರೆ ಇದ್ದಂಗೆ ಇರ್ತದೆ ಅಂತ. ಅದೇ congress ಅವರು ಮೈತ್ರಿ ಆದಾಗ ಅವರವರಲ್ಲಿ ಅದಕ್ಕೆ ಕೆಲಸ ಮಾಡೋಕ್ಕೆ ಹೊಂದಾಣಿಕೆ ಇರಲ್ಲ. ಇವತ್ತು ನೀವು ನೋಡ್ತಾ ಇರ್ಬೋದು, ಮಾಧ್ಯಮಗಳಲ್ಲಿ ಯಾವುದೇ ಊರಲ್ಲಾಗ್ಬೋದು, ಎಲ್ಲೇ ಆಗ್ಬೋದು, ನೀವು ನೋಡ್ತಾ ಇರ್ಬೋದು, ಇಡೀ ಚಿಂತಾಮಣಿಯಲ್ಲೇ ನೋಡ್ತಾ ಇರ್ಬೋದು. ಗೊಂದಲವಿಲ್ದಿರ ನಾವು ತಗೊಂಡೋಗ್ತಾ ಇದ್ದೀವಿ. ಏನೇ ಗೊಂದಲ ಇದ್ದರೂ ಪರಿಹರಿಸ್ಕೊಳೋಣ, ನಾವು ಸರೋದ್ರೆ ಕಾರ್ಯಕರ್ತರು ಸರೋಗುತ್ತೆ ಅಂತ ಹೇಳಿ. ಆದ್ದರಿಂದ ಅಂಥ ಸಮಸ್ಯೆ ಬರಲ್ಲ. ಅದು ಮೊದಲಿನಿಂದ ಇರೋದನ್ನ ಅವರು congress ಲ್ಲಿ ಇರ್ಬೋದು ಹೊರತು ಜನತಾ ಪರಿವಾರ, ಜನತಾ ದಳದ ಪರಿವಾರದಲ್ಲಿ ಇದು ಪರಿವಾರ ಅಂತೇಳಿ ಅವರು ಇಟ್ಕೊಂಡಿದ್ರು. ನರೇಂದ್ರ modi ಇವಾಗ ಇದೆಲ್ಲ ನಮ್ಮ ಪರಿವಾರ ಅಂತ ಹೋಗ್ತಾ ಇದ್ದೀರಿ. ಆದ್ದರಿಂದ ಆ ಥರ ಬರಲ್ಲ.